ಮುಂದಕ್ಕೆ ಹೇಳು, ಹೇಳೋಣ.
Hi friends, good morning. ನಿಮ್ಮ cinema
Good morning. Good morning. Time ಇವಾಗ ಬಂದು 4:15 ಆಯ್ತಾ ಬಂತು, ಈಗ ಗುಡ್ ಮಾರ್ನಿಂಗ್ ಅಂತೆ.
ಗುಡ್ ಈವ್ನಿಂಗ್. ನಿಮ್ಮ ಸಿನಿಮಾ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ.
Slowly ಹೇಳು.
ಡೇ ಬಂದು ಹಾ ಇವತ್ತಿನ ಡೇ ಬಂದು ಸ್ಯಾಟರ್ಡೇ, ಮದ್ದೂರ್ಗೆ ಹೊರಟಿದ್ದೀವಿ.
ಸ್ಲೋಲಿ.
ಎಸ್.
ಪಾರ್ಥನ ಅವ್ರ ಮನೆಗೆ ಬಿಟ್ಟು ನಾವು ಹೊರಟಿದ್ದೀವಿ. ಹೌದು, ಈಗ ಹೊರಟಿದ್ದೀವಿ ಪಾರ್ಥ ಅವ್ರ ಮನೆಗೆ. ಪಾರ್ಥನ ಬಿಟ್ಟು ಅಲ್ಲಿಂದ ನಾವು ನಮ್ಮ ಮದ್ದೂರ್ಗೆ. ಬೇರೆ ಯಾಕಮ್ಮ ಅಷ್ಟೊಂದವಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಊರಿಗೆ ಹೊರಟಿರೋವಂಥದ್ದು. ನಿಜವಾಗ್ಲೂ ಇವತ್ತಿನ ಡೇ ನನಗಂತೂ ತುಂಬಾ ಸ್ಪೆಷಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಷ್ಟೋ ವರ್ಷಗಳ ನಂತರ ನನ್ನ ಅಪ್ಪನ ಊರಿಗೆ ಹೋಗ್ತಾ ಇರೋದು, ಅದು ನನ್ನ ಅಪ್ಪನ ಊರಿಗೆ ಹೋಗಿ ಒಂದಿನ ಉಳಿತಾ ಇದ್ದೀನಿ ಅನ್ನೋದೇ ಒಂದು ಹೆಚ್ಚು. ನನ್ನ ಮದುವೆ ಆದಾಗಿಂದನೂ ಅಷ್ಟೇ ಜಾಸ್ತಿ ನಮ್ಮ ತಂದೆ ಊರಿಗಾಗಲಿ ತಾಯಿ ಮನೆ ಕಡೆ ಆಗಲಿ ನನಗೆಲ್ಲೂ ಕೂಡ ಓಡಾಟ ಆ ಒಂದು ಇಟ್ಕೊಂಡೇ ಇರಲಿಲ್ಲ ಜಾಸ್ತಿ. ಎಲ್ಲ ಒಂದು ಸ್ವಲ್ಪ ದೂರ ಅನ್ನೋ ಥರನೇ ಮಾಡ್ಕೊಂಬಿಟ್ಟಿದ್ದೆ, ಎಲ್ಲರಿಂದ ದೂರ ಅನ್ನೋ ಥರನೇ ಇದ್ದೆ. ಬರೀ ಮನೆ, ಗಂಡನ ಮನೆ, ಅವ್ರ ಕಡೆ ಫ್ಯಾಮಿಲಿ, ಅವ್ರದ್ದೇ ಅಂತ ಓಡಾಟ, ಬರೀ ಇದರಲ್ಲೇ ಇದ್ದೆ. ಈ ಮತ್ತು ಕೆಲವೊಂದು ನಮ್ಮ ಮಧ್ಯದಲ್ಲಾಗಿದ್ದಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಒಂದು ಸ್ವಲ್ಪನಾದರೂ ಸಣ್ಣ ಪುಟ್ಟ ಮನಸ್ತಾಪಗಳೆಲ್ಲ ಏನಿತ್ತು ಅದೆಲ್ಲದರಿಂದ ಸ್ವಲ್ಪ ದೂರ ಅನ್ನೋ ಥರ ನಾನೇ ಉಳ್ಕೊಂಬಿಟ್ಟೆ. ಫೈನಲಿ ಇವಾಗ ನಮ್ಮ ಮಧ್ಯದಲ್ಲಿದ್ದಂತಹ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಒಂದಿತ್ತು, ಅದನ್ನೆಲ್ಲನೂ ಕ್ಲಿಯರ್ ಮಾಡ್ಕೊಂಡ್ವಿ. ಯಾವುದೇ ಆದರೂ ಅಷ್ಟೇ ಕೂತು ಮಾತಾಡಿಕೊಂಡು ಸಾಲ್ವ್ ಮಾಡಿಕೊಂಡ್ರೆ ಯಾವ ಸಮಸ್ಯೆನೂ ದೊಡ್ಡದಲ್ಲ. ಜೊತೆ ಇನ್ನೊಂದೇನು ಅಂದರೆ ನಾವು ಏನೋ ಮಾತಾಡಿರ್ತೀವಿ, ಬಟ್ ನಮ್ಮ ಮಧ್ಯದಲ್ಲಿರೋರು ಇನ್ನೊಂದು ಏನೋ ಮಾತಾಡಿರ್ತಾರೆ, ಅದರಿಂದನೂ ಕೂಡ ಫ್ಯಾಮಿಲಿಯಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ದೂರ ಅನ್ನೋ ಥರ ಆಗುವಂತಹ ಸನ್ನಿವೇಶಗಳು ಕೂಡ ನಡೆಯುತ್ತೆ. ಬಟ್ ಈಗ ಅವೆಲ್ಲ ಸಾಲ್ವ್ ಆಗಿದೆ. ಒಂದಷ್ಟು ನನ್ನ ಫ್ಯಾಮಿಲಿ ಅನ್ನೋದನ್ನು ಮತ್ತೆ ನಾನು ಸೇರ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಇವತ್ತಿನ ಡೇ ಸ್ವಲ್ಪ ಸ್ಪೆಷಲ್ ಆಗಿದೆ, ನೋಡ್ತಾ ಇರಿ.
ಹೋಗ್ರು ಹೋಗ್ಬನ್ರು.
ಸಿನಿ ಚೂಚು ಟ್ರೈನ್ ಬಂದಿಲ್ಲ ಮನೆ.
ಟ್ರೈನ್ ಟ್ರೈನ್ ಹೋಯ್ತಾ? ಕತ್ಲೆ.
ಹೋಗ್ರ.
ಅಲ್ಲ, ಅವ್ರು ಬೈತಿದ್ರೋ ಇಲ್ಲೋ ಗೊತ್ತಿಲ್ಲ, ನೀನೇ ಹಂಗಲ್ಲ. ಹೆಂಗಾದ್ರೂ ಇರ್ಲಿ, ಅವ್ರು ಬೈಯೋದ್ ಕೇಳ್ಸಲ್ಲ ಕಣಮ್ಮ, ನೀನ್ ಜೋರಾಗೆ ಬೈದಲ್ಲವ.
ಇಲ್ಲೇ ಕೂತ್ಕೊಳ್ಳ, ನಾನು ನಿನ್ ಜೊತೆ ಇಲ್ಲೇ ಖುಷಿ ಬಿಡ್ಲ, ನಾನೊಂದು ನೀನೊಂದು.
ನೀನ್ ಟ್ರೈನ್ ಸೌಂಡು.
ಹೊರ್ಟೋಗ್ಬಿಟ್ಟೈತಾ?
ಇಲ್ಲೇ ಮಾಡ್ಸ್ರು, ಎಲ್ಲೋದ್ರು?
ಇಲ್ಲೇ ಹೋಗ್ತಾರೆ, ತಮಾಷೆ ಮಾಡ್ತಾರೆ ಅಷ್ಟೇ, ಟ್ರ್ಯಾಕ್ ಬಿದ್ದೋಗುತ್ತೆ ಅಂತ.
ಇಲ್ಲೇ ಮಾಡೋ, ಏನು ಆಗಲ್ಲ, ಇಲ್ಲೇ ಮಾಡೋ.
ಚೂಚು ಟ್ರೈನ್ ಹೊರ್ಟೋಗ್ಬಿಟ್ಟಿದೆ.
ಏನಿದೆ ಬಂಗಾರಿ? ಓನಿ ಬಂಗಾರಿ, ಎಲ್ಲಿದ್ದೀವಿ ಬಂಗಾರಿ ನಾವು?
ಬರ್ತಿರ್ಬೇಕನ್ಸುತ್ತಲ್ವಾ?
ಟ್ರೈನ್ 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 ಬರ್ತಾ ಇರ್ಬೇಕು ಮಗಳು ಹೊರಗಡೆ.
ಅವಾಗ ಇಷ್ಟು ದೊಡ್ಡದಾಗಿರ್ಲಿಲ್ಲ ತಾಯಿ.
ಬರೀ ಟ್ರೈನ್ ಹೋಗೋಷ್ಟು ಮಾತ್ರ ಇಷ್ಟು
ಪ್ಲೇಸ್ ಇತ್ತು, ಯಾವ್ದು ಇರ್ಲಿಲ್ಲ. ಇವಾಗ ಇಷ್ಟು ಮಾಡಿರೋದು ಇವಾಗ.
ಏ, ಒಳಗ್ ಬಂದ್ರ ನೀವು?
ಅವಾಗ ಬರೀ ಇಷ್ಟೇ ಚಿಕ್ಕದಾಗಿ ಮಾಡ್ಬಿಟ್ಟು.
ಬನ್ನಿ, ಒಳಗಡೆ ಮುಗಿಸ್ಕೊಂಡ್ ಬಂದ್ಬಿಟ್ರು.
ಇವಾಗ ದೊಡ್ಡದು.
ನೋಡೋಣ ಚುಚು
ಎಲ್ಲಿ ಎಲ್ಲಿ ಬರ್ತಾ ಇದೆ ನೋಡಿ.
ಇಲ್ಲೇ ವಿಡಿಯೋ ಮಾಡ್ತೀನಿ.
ನೋಡಿದ ಬಂಗಾರಿ ಟ್ರೈನು.
ಎಷ್ಟು ಫಾಸ್ಟ್ ಹೋಗ್ತಿದಮ್ಮ?
ನಮಗೆ ಒಳಗಡೆ ಇದ್ರೆ ಗೊತ್ತಾಗಲ್ಲ ಈ ತರ ಹೋಯ್ತದೆ ಅಂತ.
ಮುಗ್ದೋಯ್ತಾ?
ಹೊಸಿ
ಹೆಂಗಿತ್ತು?
ನೋಡ್ದವ ಚೋಚೋ ಟ್ರೈನು ಹೋಗುವ ಹಿಂದೆ.
ಒಂದು ದಿನ ನಾವು ಟ್ರೈನಲ್ಲಿ ಹೋಗಿಲ್ಲ.
ನಾವು ಹೋಗಿಲ್ಲ.
ಒಂದ್ಸಾರಿ ಜಗಳನೂ
ಚೋಚೋ ಟ್ರೈನ್ ಸೂಪರ್ ಆಗಿತ್ತು.
ಕಾರಿಗೆ ಬಂದು ಸೊಳ್ಳೆ ಕಡಿತಾ ಅದಲ್ಲ.
ಚೆನ್ನಾಗೈತೆ,
ನಿಮಗೆ ರಕ್ತ ಚೆನ್ನಾಗೈತೆ ನಿಮ್ದು, ಒಳ್ಳೆ ಪ್ರೋಟೀನ್ ಐತೆ ಬಾಡಿ, ಅದಕ್ಕೆ ಕುಡಿತಾ ಇದ್ದೆ.
ನೋಡ್ತೀಯಾ?
ಸದ್ಯ ನಾವು ಫಸ್ಟಿಗೆ ಬಂದ್ಬಿಟ್ವಿ.
ನಿನ್ ಹಬ್ಬ ಇದ್ದಂತಲ್ಲಮ್ಮ, ನಿಮ್ ಮದ್ವೆ ನೀನೇ ಹೇಳ್ದಲ್ಲಮ್ಮ.
ಅದ್ ಬೇರೆ ಹಬ್ಬ ಕಣ್ತಾಯಿ. ನೀನ್ 2 ವರ್ಷದ ಮಗ. ಇದ್ಯಾವ್ದೋ ಈ ಹಬ್ಬ ಕಾಣೆ ಕಣ್ತಾಯಿ ನಾನು.
ಇಡೀ ಊರಿಗೆ ನೋಡು ಹೆಂಗಿದೆ ಫುಲ್ಲು ಅಮ್ಮ, ಸಖತ್ತಾಗಿದೆ ಮಾತ್ರ.
ನೋಡಿ ಇಲ್ಲಿ ಈ ಹುಷಾರಿದ್ದಂಗೆ ಆಗುತ್ತೆ. ಇಲ್ಲಿ ಅವ್ರ ಅಪ್ಪನ ಹೆಸರು ಹಾಕ್ಸಿ ಇಲ್ಲಿ ಬಸ್ ನಿಲ್ದಾಣ ಇಲ್ಲಿ ನಿಲ್ಲಿಸ್ತಾರಲ್ಲ.
ಲಕ್ಷ್ಮಿ ಇದೆ, ಇನ್ನೇನು ಇರೋದಿಲ್ಲ.
ಬೇರೆ ಅವತಾರ.
ಮಗ ಎಡಗಡೆ ತಗೋ, ಎಡಗಡೆ ತಗೋ. ಎಡಗಡೆಗೆ ಈ ರೋಡ್.
ಫುಲ್ ಲೈಟಿಂಗ್ಸ್
ಬೆಳಿಗ್ಗೆ
ಫುಲ್ ಲೈಟಿಂಗ್ಸ್.
ಅವ್ರು ಫೋನ್ ಮಾಡಿದ್ರು. ಹ್ಞೂ, ಈಗ ಕೇಳಿ ಎಷ್ಟು ಗಂಟೆಗೆ.
ಅದಕ್ಕೆ ಕರ್ದಿದ್ದು ಆಂಟಿ, ಬನ್ನಿ ರಾತ್ರಿನೇ ಬನ್ನಿ, ಬೆಳಿಗ್ಗೆ ಏನಿಲ್ಲ, ರಾತ್ರಿಗೆ ಬನ್ನಿ.
ಹೌದು, ನೋಡಕ್ ಈಗ್ಲೇ ನೋಡು ಏನ್
ಏನ್ ಲೈಟಿಂಗ್ಸ್ ಹಾಕೋರೆ.
ಇಡೀ ಊರು.
ನಿನ್ನೆ ನಂದೀಶ್ ಅಣ್ಣನೂ ಫೋನ್ ಮಾಡೋದು ಹೇಳ್ತಾ ಇದ್ರು, ರಾ ಬಂದ್ಬಿಡಿ ಈ ಕಡೆನೆ ಅಂತ ಯಶೋದಮ್ಮ ಎಲ್ಲ.
ಎಲ್ಲದೇ ತಾಯಿ ಪ್ರತಿಭಾ ಮನೆ ನಾನೇ ಮರ್ತೀನಿ.
ನಂಗಂತೂ ಗೊತ್ತಿಲ್ಲ.
ನಾನು ಒಂದ್ಸತಿ ನಿಲ್ಸಿದ್ನಲ್ಲ.
ನಾನು ಹೋಯ್ತೀನಿ, ಹೋಗಿದ್ದು ಬಾಯ್.
ಕೊಟ್ಟಿದ್ರಲ್ಲ.
ಅಲ್ಲಿ ಹೋಗಿ ಬಾಗಿಲು ತಟ್ರು, ನಿಧಾನ ನೋಡ್ಕೊಂಡು ಬಾಯ್ ಕಡೆ ಕಚ್ಕಿಚ್ಚತ್ತು.
ಹೋಗಿದ್ ಬನ್ರಿ.
ಬೇಡ ಬನ್ನಿ ಅಜ್ಜಿಯನ್ನು.
ಎಲ್ಲಿ ಆಂಟಿ?
ಬರ್ತಾರೆ, ಬೇಡ ಬನ್ನಿ.
ಬೆಳಗ್ಗೆನೆ ಮಾತಾಡಿಸ್ಬಿಡ್ಲಾ?
ಬಾಯ್ ಇಲ್ಲ, ಅಲ್ಲೋ ಹೋಗ್ತಾರೆ ನೋಡಿ ನಿಮ್ಮ ಅಜ್ಜಿ.
ಆಯ್ತೇನಪ್ಪ?
ನಾಯಿ ಇದೆ ಅಂದೆ ತಾನೇ, ಇರೋ ನಿಮಿಷ ಕಚ್ಕಿಚ್ಚತ್ತು.
ಅವ್ರಿಗೆ ಕಾಲ್ ಮಾಡಿದ್ರೆ ಹೊರಗೆ ಬರೋರ ನಾಯಿ.
ನೋಡ ಹಂಗೆ.
ಎಷ್ಟು ವರ್ಷಕ್ಕೆ ಇವತ್ತು ಬಂದವಳೆ ಮಗ, ಕರ್ದಿ ಕರ್ದಿ ಸಾಕಾಗಿ. ನಾನು ಅದಕ್ಕೋಸ್ಕರ ನಿಮ್ಗೋಸ್ಕರ ಅಂತಾನೆ ಊರಿಂದ ಸುಸ್ತಾಗಿ ಬಂದ್ರು ಕೂಡ ಬೇಡ ನಮ್ಮ.
ಮಳಿ ಮೈ ಹೋಗೊಂದಿರ್ ಬಂದಿದ್ಯಾ ಕಣ್ ಬಾ ನೀನು.
ವಾವ್, ನೋಡಿ ನಾನ್ ಬಂದಿರೋದು
ಮಗಳ ಲೆಕ್ಕ ಇಲ್ಲ.
ಹಂಗಲ್ಲ, ನಾನ್ ಬಂದಿರೋದ್ ಲೆಕ್ಕ ಇಲ್ಲ, ಇಲ್ಲಿ ಅಳಿಮಯ್ಯ ಹೋಗು ಅಂದಿರೋದು ನಿಮ್ಗೆ.
ನೋ. ಹೋಗು ಅಂದಿದ್ದಕ್ಕೆ ಬಂದಿರು, ನೀನ್ ಬರ್ತಿರ್ಲಿಲ್ಲ, ನಂಗೆ ಗೊತ್ತು.
ಅಲ್ಲ, ನಾನ್ ಎಲ್ಲಾರ್ನು ಓಡಿಸ್ಕೊಂಡ್ ಕರ್ದಿದ್ದು, ಯಾರು ರೆಡಿ ಇರ್ಲಿಲ್ಲ, ನಮ್ಮಮ್ಮ ಒಬ್ರೇ ರೆಡಿ ಇದ್ದಿದ್ದು ಅಷ್ಟೇ.
ನಿಮ್ಮ ಅಮ್ಮಂಗೆ ಏನಿಲ್ಲ ಕೊಡು, ಯಾರು ಬರ್ಲಿ ಬರ್ದೇ ಹೋಗ್ಲಿಕ್ಕ, ಅವ್ರು ನಾಳೆ ಭಾನುವಾರ ದಿವಸನೇ ಬರ್ಲಿ ಪರವಾಗಿಲ್ಲ, ನೀವು ಬನ್ನಿ ಅಂತ ಅಂದಿದ್ದ ಇವಾಗ.
ಹೇಳಿದೆ. ಹಾ ಸರಿ ಬಂದ್ಬಿಡು. ಹೌದು, ನಾನು ಅದೇ ಅಂದೆ, ಪೂಜೆ ಇರೋದು ಬೆಳಗಾನ.
ಪೂಜೆ ಇರೋದೇ ಬೆಳಗ್ಗೆ ನೈಟು ನೋಡ್ಕಮ್ಮ ಬನ್ನಿ ಅಂತ ಅನ್ನೋ ಅಂದ್ರೆ ಕೇಳು ನಿಮ್ಮಮ್ಮಂಗೆ ಗೊತ್ತೇ ನಮ್ಮ ಆಂಟಿ ಇವಾಗ ಹತ್ಬಿಡ್ತಾರೆ.
ಹಾ, ನಾನು ಸುಷ್ಮಾ ಊರ್ಗ್ ಹೋಗವ್ರೆ.
ಅದೇನೋ ಹಳ ಬೇಗ ಬಂದ್ಬಿಡ್ತದೆ ಬಿಡು, ನನ್ಗೆ ಅದೇನೋ ನನ್ನ ಜೀವನದಲ್ಲೇ ಅಷ್ಟೇ, ನಮಗ ಏನೋ ಮಾಡಕ್ಕಾಗಲ್ಲ.
ಅದೇನೋ ನಿಜನೇ ಹೇಳಬ.
ನಿಮ್ಗೋಸ್ಕರನೇ ಬಂದಿದ್ದು ನಾನು ಖುಷಿ ಆಯ್ತು.
ನಾನು ಊರಿಂದ ಅದಕ್ಕೆ ಸುಸ್ತಾದ್ರೂ ಪರವಾಗಿಲ್ಲ, ನಾವು ಬರ್ತೀವಿ.
ನಿಜ ರಾತ್ರಿ ಅನ್ನೋದು ಏನ್ ಕೇಳು,
ಹಾ, 12 ಗಂಟೆ ರಾತ್ರಿ ಬಂದು ಹೇಳ್ಬೇಕು ಅಂದ್ರೆ 12 ಗಂಟೆ ರಾತ್ರಿ ಬಂದು ಅಷ್ಟೇ.
ಪ್ರೀತಿ ವಿಶ್ವಾಸ ನಮ್ಗೆ ಏನೋದಕ್ಕೆ ಹೋಯ್ತೀವಿ, ಸ್ಥಳಗಳು ಎಲ್ಲ ಬಿಟ್ಬಿಟ್ಟು ಹೋಯ್ತೀವಿ ಇರೋವರೆಗೂ ಒಂದು ಒಗ್ಗಟ್ಟಾಗಿ ನಮ್ ಜನ ನಮ್ ಇದು ಅಂತ ಎಲ್ರನ್ನೂ ಕರ್ಕೊಳ್ತವೆ
ನಮ್ ನೋವಾಗ್ಲಿ ಕಷ್ಟ ಆಗ್ಲಿ ಎಲ್ಲಾದ್ರೂ ಹೇಳ್ಕೊಳಕ್ಕಾಗತ್ತಾ?
ಹಂಗೆ ಅಲ್ವಕ್ಕ?
ನಮ್ಮವ್ರು ಅಷ್ಟೇ ಹೇಳಕ್ಕಾಗದು.
ಅಷ್ಟೇ.
ಅಕ್ಕ ತಂಗಿರು ಇವತ್ತು ಒಟ್ಟಿಗೆ ಸೇರ್ಕೊಂಡ್ಬಿಟ್ರು.
ಏ ನಿಂಗೆ ಇದ್ದು ಇತ್ತು, ಅವಳಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ನಾವೇನ್ ಹಂಗೆ ಇವಿಯಪ್ಪ, ನೀನು ಎಂತ ದೃಷ್ಟಿ ಯಾರ್ದು ಬೀಳದೆ ಹೋಗ್ಲಿ.
ಏನೋ ಆಯ್ತವೆ ಪರಿಸ್ಥಿತಿ, ಅವು ಬಂದಾಗ ಬಿಟ್ಬಿಡ್ಬೇಕು ಅಷ್ಟೇ ಕಣೆ ಜೀವನ.
ಅದಕ್ಕೆ ಅಲ್ಲ, ಯಾರ್ದು ದೃಷ್ಟಿ ಬೀಳದೆ ಹೋಗ್ಲಿ, ಎಲ್ಲ ಹೊಟ್ಟೋಗ್ಲಿ.
ಎಲ್ಲ ಎರಡ್ ದಿನ ಎಲ್ಲ ಹೊಟ್ಟೋಗ್ಲಿ.
ಇಲ್ಲೇ ಎಲ್ಲ ಕತ್ಲೆ, ಲೈಟ್ ಹಾಕೊಂತೀನಿ ಫುಲ್ಲು ಬೆಳ್ಳಿಗೆ.
ಹಾಂ, ಹೌದು.
ಎಲ್ಲ ಇಲ್ಲಿ ಇವಾಗಲೇ ರೆಡಿ, ಬೆಳಗ್ಗೆ ಅಡಿಗೆ ಎಲ್ಲ. ನಮ್ಮಪ್ಪ ಫುಲ್ ರೆಡಿ.
ಇದು ಹಿಂಗ್ ಅನ್ಬಿಟ್ಟೆ, ಇದೇ ಬೆಂಗಳೂರು ಬರೋದು ಮಾಂಸ.
ಏನಪ್ಪ? ಹೌದಪ್ಪ.
ಹಾ, ಇಲ್ಲೇ 1000 ರೂಪಾಯಿ ಕೊಟ್ಟು ತಗತ್ತೀವಿ ಬೆಂಗಳೂರಲ್ಲಿ.
ಇಲ್ಲಿ. ಹಾಂ ಹಾಂ
ಹಾ.
ಅದೇನೋ ಸಾವಿರನೇ ಕೊಡೋದಲ್ಲಿ.
ಹಾ, ಇಲ್ಲಿಗ ಇದೇ ಅದು ಅಲ್ಲಿ ಈಗ ನಮಗೆ ಮಾಂಸ ನಿಮಗೆ ಬಾಕಿ ನಮ್ಗೆ ಕೊಟ್ಟರು.
ಹಾಂ,
ಈಗ ಅಲ್ಲಿ ಬೆಂಗಳೂರಲ್ಲಿ ನೀವು 1000 ಕೊಟ್ಟು ತಗತ್ತೀರಿ.
ಎಲ್ಲ ಇಟ್ಕೊಂಡಿದ್ಯಲ್ಲಪ್ಪ ಕರೆಕ್ಟಾಗಿ ಕರೆಕ್ಟಾಗಿ ಎಲ್ಲಾರ್ನು ಏನೇನು ತೆಗ್ಬೇಕು ಕೆಲ್ಸಕ್ಕೆ ಎಲ್ಲಾರು ಇಟ್ಕೊಂಡಿದ್ಯಲ್ಲಪ್ಪ ಅಂತ.
ಹಾ, ಏ, ಇನ್ನೂ ಇಲ್ಲಿ ಎರಡು ಕೊಟ್ಟರು.
ಹಾಂ,
ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಮಾಡ್ರಿ.
ಹಂಗೆ ಅನ್ನೋದು ಜನ.
ಹಂಗನ್ನಲ್ಲ.
ರೀಲ್ಸ್ ಮಾಡ್ರಿ, ವಿಡಿಯೋ ಮಾಡ್ತೀನಿ ನಾನು.
ಹಾ ಹೌದು, ನೀನು ಇರ್ಬೇಕು.
ಏ ಬನ್ನಿ ಬನ್ನಿ ಮಾನು, ಸೆಲ್ಫಿ ಸ್ಟಿಕ್ ಹಾಕಿಟ್ಬಿಟ್ಟು ಮಾಡೋಣ.
ಓ, ನೀನು ಇರ್ಬೇಕು. ಹಾ, ನೀನು ಇರ್ಬೇಕು, ಚೆನ್ನಾಗಿರುತ್ತೆ ಎಲ್ಲ ಮಾಡಿ.
ನಾನು ಜನ ಜಾಸ್ತಿ ಇರ್ತಾರೆ ಅಂತ ಒಂದ್ ಫೋನ್ ತಂದೆಲ್ಲ, ಇನ್ನೊಂದು ನಡಿ ಎಲೆ ತಗೊಂಬಡ್ಗು, ನೀರ್ ತಗೊಂಬಡ್ಗು.
ಹ್ಞೂ, ಅದನ್ನ ಇದು ಕೊಯ್ತು ಅಂದ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅದು ನಿಮ್ ಹುಡುಗಕ್ಕೆ.
ವಿಡಿಯೋ ಮಾಡೋ ಫೋನ್ ಬರ್ತಾ ಇದೆ.
ಹಾ, ತಂದ್ಬಿಡಕ್ಕಿಲ್ವಾ ನೀನು ವಿಡಿಯೋ ಫೋನು?
ನಮಸ್ತೆ ಬಾಸ್. ಹಾಯ್
ಕುತ್ಕೊಳ್ತಾವ ಎಲ್ಲ.
ತಗೊಳ್ಳಿ ತಗೊಳ್ಳಿ.
ಅಲ್ಲೇ ನೀರಾಗ ತೊಳ್ಕೊ ಬಂದ್ಬಿಟ್ರವ ಎಲೆಗಳ ಮಾಡ್ಕೊಂಬರು.
ಇವಾಗ ಇವ್ರು ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. Hi friends.
ಇವತ್ತಿನ ಬ್ಲಾಗಲ್ಲಿ ಆದಷ್ಟು ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ನನಗೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ನಾವು ಮಾತಾಡಿದ್ದು ಎಲ್ಲ ನನಗೆ ಹಾಗೆ ಮೆಮೊರಿಯಬಲ್ ಆಗಿ ಇರಲಿ ಅಂತ ಹೇಳಿ, ಜೊತೆಗೆ ನಮ್ಮ ಫ್ಯಾಮಿಲಿ ಯಾವ ರೀತಿಯಾಗಿದೆ ಅಂತ ನಿಮಗೂ ಕೂಡ ಹಾಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವರು ಬಂದು ಇವಾಗ ನಾವು ಬಂದಿರೋದು ನಮ್ಮ ಅಪ್ಪ ಅವರ ತಮ್ಮನ ಮನೆಗೆ. ಅಂದರೆ ಅಪ್ಪಂಗೆ ಇಬ್ಬರು ತಮ್ಮಂದಿರು, ಇಬ್ಬರು ತಂಗಿದಿರು. ನಮ್ಮ ಅಪ್ಪನೇ ದೊಡ್ಡವರು. ಬಟ್ ಇವತ್ತು ಅಪ್ಪ ನಮ್ಮ ಜೊತೆ ಬಂದಿಲ್ಲ, ಮತ್ತು ನಮ್ಮ ಮನೆಯವರು ಬಂದಿಲ್ಲ, ನಮ್ಮ ಅಣ್ಣನೂ ಬಂದಿಲ್ಲ. ನಾವು ಬರೀ ಹೆಣ್ಮಕ್ಳು ಮಕ್ಕಳು ಅನ್ನೋ ಥರ ನಾವು ಮಾತ್ರ ಕಾರ್ ಡ್ರೈವರ್ನ ಕರ್ಕೊಂಡು ಬಂದಿದ್ದು. ಅವ್ರ ಡ್ರೈವರ್ ನಮ್ಮನ್ನು ಬಿಟ್ಬಿಟ್ಟು ಹೋದರು. ನಾಳೆ ಬರ್ತಾರೆ ಎಲ್ಲರೂ, ಅಣ್ಣ ಮತ್ತು ಮನೆಯವರು, ನಮ್ಮಪ್ಪ ಎಲ್ಲರೂ ಕೂಡ ನಾಳೆ ಬರ್ತಾರೆ. ಇವತ್ತು ನೈಟು ಪೂಜೆ ಇತ್ತು ದೇವಸ್ಥಾನದಲ್ಲೆಲ್ಲ. ನಮ್ಮ ಆಂಟಿ ಅದನ್ನೇ ಹೇಳ್ತಾಯಿದ್ರು. ನನಗಂದರೆ ಚಿಕ್ಕಮ್ಮ ಅಂತ ನಾನು ಕರೆಯೋದೇ ಇಲ್ಲ, ಅವ್ರನ್ನ ಆಂಟಿ ಅಂತಲೇ ಕರೆಯೋದು ಮೊದಲಿಂದನೂ. ಬಟ್ ನಮ್ಮ ಚಿಕ್ಕಪ್ಪನ ಅಪ್ಪ ಅಂತ ಹೇಳಿ ಕರಿತೀನಿ ನಾನು. ಯಾವತ್ತೂ ಅವ್ರನ್ನ ಚಿಕ್ಕಪ್ಪ ಅಂತ ಕರೆದಿಲ್ಲ. ನನ್ನ ಚಿಕ್ಕ ವಯಸ್ಸಿಂದನೂ ಅಪ್ಪ ಅಂತ ಕರೆದೇ ಅಭ್ಯಾಸ. ಹಾಗಾಗಿ ನಾನು ಅವ್ರನ್ನ ಅಪ್ಪ ಅಂತೀನಿ, ಇವ್ರನ್ನ ಆಂಟಿ ಅಂತೀನಿ. ನಮ್ಮ ಆಂಟಿ ಹೇಳ್ತಾಯಿದ್ರು, ನಿಂಗೆ ಎಷ್ಟೇ ಕೆಲಸ ಏನೇ ಇದ್ರೂ ಸರಿನೇ ಫ್ರೀ ಮಾಡ್ಕೊಂಡು ಬಾ, ಈ ಹಬ್ಬ ನಮ್ಗೆ ನಾವೇ ನೋಡಿಲ್ಲ ಹಬ್ಬ ಈ ವರ್ಷ ಈ ಊರಲ್ಲಿ ಹಬ್ಬ ಮಾಡ್ತಾ ಇರೋದನ್ನು, ಮತ್ತೆ ಇದನ್ನು ಮಿಸ್ ಮಾಡಿಕೊಂಡ್ರೆ ನಿಂಗೆ ನೋಡೋಕ್ಕಾಗಲ್ಲ. ಮಧ್ಯರಾತ್ರಿಲೆಲ್ಲ ಪೂಜೆ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ, ನೀನು ಎಷ್ಟೇ ಕೆಲಸ ಇದ್ದರೂ ಫ್ರೀ ಮಾಡ್ಕೊಂಬ ಅಂತ ಹೇಳ್ತಿದ್ರು. ಹಾಗಾಗಿ ನಾವು ನೈಟೇ ಬಂದುಬಿಟ್ವಿ.
ಬೇಕು ಅಂದ್ರೆ
ಅಲ್ಲಿ ಪಾತ್ರೆ ಮೆಣಸಿನ
ನಂಗಾಕಿಲ್ಲ. ಮತ್ತೆ ನಂಗೆ ಬರೀ ಪೊಟ್ಯಾಟೊ ಬಜ್ಜಿ ಬೇಕು.
ಬರೀ ಪೊಟ್ಯಾಟೊ ಮಗನೇ, ನಿಂಗೆ ಎರಡು ಪೊಟ್ಯಾಟೋನು ಇಲ್ಲ, ಮೂರೇ ಪೊಟ್ಯಾಟೋನು ಹಾಕ್ತೀನಿ ತಗೋಪ.
ಹ್ಞೂ, ಏನ್ ಕೊಟ್ಟೆ?
ವಾವ್, ಇದೊಂದು ಚೆನ್ನಾಗಿ ಕಲ್ತೈತೆ. ವಾವ್,
ಮತ್ತೆ my favourite, my favourite.
ಎಲ್ಲ ನೋಡ್ತಾ
ಎಲ್ಲದಕ್ಕೂ ಫೇವ್ರೆಟ್. ಕೂತ್ಕೊಳ್ಳಿ ಆಂಟಿ ನೀವು.
ನಿಂಗೂ ಕೊಟ್ಟಿಲ್ವಾ?
ಖಾಲಿ.
ಆಲೂಗಡ್ಡೆ ಕೊಡ್ಲಾ?
ಹಿಂಗೆ ಈಗ ಬೆಳಕು ಬರ್ತಾ ಇದೆ.
ಇವಾಗ ಚೆನ್ನಾಗಿ.
ಈಗ ಬೆಳಕು ಬರ್ತಾ ಇದೆ ನೀಟಾಗೆ. ನಾವು ಹೋಗ್ತಾ ಇದ್ದೀವಿ ಎಲ್ಲರೂ ಚೆನ್ನಾಗಿ ತಿಂದು ಕರಗ್ಸಕ್ ಹೋಗ್ತಾ ಇದೀವಿ ದೇವಸ್ಥಾನ ನೋಡಕ್ಕಂತೂ.
ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ದೇವ್ರ ನೋಡ್ಕೊಂಡು ಊರ್ ನೋಡ್ಕೊಂಡು ಅಂತ ಹೇಳು.
ಇವ್ರ ಅಪ್ಪನವ್ರು ಇವತ್ತು ನೋಡ್ತಾವಳೆ ಫುಲ್ಲು.
ನಮ್ಮನ್ನ ಇಷ್ಟು ವರ್ಷ
ಎಷ್ಟೋ ವರ್ಷಕ್ಕೆ ಹಬ್ಬ ಅಂತ ಇವತ್ತು.
ಎಷ್ಟು
ಇವಳು 4 ವರ್ಷದ ಮಗ ಎತ್ಕೊಂಡು ಹೋದದ್ ನಾವು. ಈ ಊರ್ ನೋಡಿರೋದ್ನು ಜ್ಞಾಪಕನೇ ಇಲ್ಲ. 4 ವರ್ಷದ ಮಗಿನಲ್ಲಿ ಊರ್ ಬಿಟ್ಟಿದ್ದು.
ಅಲ್ಲ, ಇವ್ರು ಹಬ್ಬ ಮಾಡ್ತಾ ಇರೋದೇ 35 ವರ್ಷಕ್ಕೆ ಒಂದ್ಸರಿ.
ಏ 35 ಅಲ್ಲ, ಗೊತ್ತೇ ಇಲ್ಲ ಬಿಡು. ಆ 35 ವರ್ಷನೂ ಇಲ್ಲ, ಇನ್ನೂ ಜಾಸ್ತಿನೇ.
ಫುಲ್ಲು
ಹಾ, ಅಲ್ಲಿ ಲಕ್ಷ್ಮೀದು.
ಅಲ್ಲಿ ಲಕ್ಷ್ಮೀನು ಮಾಡಿದಾರಲ್ಲ ಫುಲ್ಲು ಆಂಟಿ.
ಹ್ಞೂ, ಎಂಟ್ರೆನ್ಸು ಲಕ್ಷ್ಮೀದು ಸಖತ್ತಾಗಿ.
ಅಲ್ಲೂ ಚೆನ್ನಾಗಿದೆ.
ಚೆನ್ನಾಗಿ ಮಾಡೋರು ಎಂಟ್ರೆನ್ಸಲ್ಲಿ ಲಕ್ಷ್ಮೀದು.
ಈ ಹಬ್ಬ ನಡೆದು ಸುಮಾರು 70 ವರ್ಷದ ಮೇಲೆ ಆಗಿದೆ ಅಂತ ಹೇಳ್ತಾಯಿದ್ರು. ಅಂದರೆ ನಮ್ಮ ಅಪ್ಪನೇ ಹುಟ್ಟಿರಲಿಲ್ಲ ಈ ಹಬ್ಬ ಮಾಡಿದಾಗ ಅಂತ. ಈ ಹಬ್ಬದ ಸ್ಪೆಷಲ್ಲೇ ಒಂಥರ ಬೇರೆ ಥರನೇ ಇದೆ. ಅದು ನಾಳಿನ ಬ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ಅಂದರೆ ಈ ಊರಲ್ಲಿ ಏನು ಎಲ್ಲ ನಮ್ಮ ತಂದೆ ಊರು ಇದೆ ಒಡಗರಳ್ಳಿ ಅಂತ, ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕು, ಸೊಳ್ಳೆಪುರ ಅಂತ ಇದೆ. ಅಲ್ಲಿ ಏಳೂರು ಎಲೆ ಈಶ್ವರಪ್ಪ ಅಂತ ಹೇಳಿ ಏಳೂರು ಸೇರಿ ಹಬ್ಬ ಮಾಡ್ತಾ ಇರುವಂಥದ್ದು.
ಈಗಾಗಲೇ ಸಮಯ 11 ಆಗ್ತಾ ಇದೆ. ಹಾಗಾಗಿ ದಯಮಾಡಿ ಗ್ರಾಮದ ಹಿರಿಮಕ್ಕಳು ಶ್ರೀನಿವಾಸ ದೇವಸ್ಥಾನ ಹತ್ರ ಬರಬೇಕು.
ಊರುಗಳಲ್ಲಿ ಈ ಥರ ಹಬ್ಬ ಸಂಭ್ರಮ ಆಚರಣೆ ನೋಡ್ತಾ ಇದ್ರೆ ಒಂಥರ ಖುಷಿಯಾಗುತ್ತೆ. ನನಗಂತೂ ಎಷ್ಟೋ ವರ್ಷ ಆಗೋಗ್ಬಿಟ್ಟಿತ್ತು ನಮ್ಮ ತಂದೆ ಊರಿಗೆ ಬಂದು, ನಾನು ಬಂದೇ ಇರಲಿಲ್ಲ, ಜಾಸ್ತಿ ಬರೋದು ಇಲ್ಲ ಬಿಡಿ, ನಾನು ಅಪರೂಪ. ಅದರಲ್ಲಂತೂ ನಮ್ಮ ಆಂಟಿ ಸುಮಾರು ಸರಿ ಕರಿತಾನೇ ಇದ್ದರು. ನಾವೊಂಥರ ಆಂಟಿ ಅಂದರೆ ಹೇಗೆ ಅಂದರೆ, ನಾನು ಹೇಗೆ ಆರಾಮಾಗಿ ಫ್ರೀಡಮಾಗಿ ನಮ್ಮ ಅಮ್ಮನ ಜೊತೆ ಇದ್ದೀನೋ ಸೇಮ್ ನಮ್ಮ ಆಂಟಿನೂ ಹಾಗೆ. ನಮ್ಮಮ್ಮನೂ ಮತ್ತು ನಮ್ಮ ಆಂಟಿನೂ ಒಡ ಹುಟ್ಟಿದ ಅಕ್ಕ ತಂಗಿರು ಅಂತ ಅನ್ಬೋದು. ಆ ಲೆವೆಲಿಗೆ ಅವರಿಬ್ರಿಗೂ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಬಟ್ ಈಗ ಎಲ್ಲೋ ಒಂದು ಸ್ವಲ್ಪ ಮಧ್ಯದಲ್ಲಿ ಒಂದು 2 ವರ್ಷ ಗ್ಯಾಪ್ ಇಟ್ಬಿಟ್ಟಿದ್ರು, ಅಂದರೆ 2 ವರ್ಷ ಅಷ್ಟೇ, ತುಂಬ ಏನು ಲಾಂಗ್ ಅನ್ನೋ ಗ್ಯಾಪ್ ಇಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ಕೂಡ ಸ್ಟಾರ್ಟಿಂಗ್ ವೀಡಿಯೋಸಲ್ಲಿ ಇದ್ದಾರೆ ನಮ್ಮ ಆಂಟಿ. ಆಮೇಲೆ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಆಗೋಯಿತು. ಬಟ್ ಈಗ ಮತ್ತೆ ಎಲ್ಲರೂ ಒಂದಾಗಿದ್ದೀವಿ, ಅದೇ ಖುಷಿ. ಹಾಗಾಗಿ ಎಲ್ಲ ಒಟ್ಟಿಗೆ ಹಬ್ಬಕ್ಕೆ ಸೇರಿದ್ವಿ. ಅದು ಇದು 70 ವರ್ಷದ ಮೇಲೆ ಆಗಿದೆ ಅಂತ ಫ್ರೆಂಡ್ಸ್ ಈ ಹಬ್ಬ ಮಾಡಿ ಊರಲ್ಲಿ ಈಗಲೇ ಮಾಡ್ತಾ ಇರೋದು ಅಂತ ನನಗಂತೂ ಕೇಳಿ ಭಾಳ ಆಶ್ಚರ್ಯ ಆಯಿತು. ಜೊತೆಗೆ ಆಚರಣೆಯೂ ಕೂಡ ತುಂಬ ಸ್ಪೆಷಲ್ಲಾಗೇ ಇತ್ತು. ನೈಟ್ ಇಲ್ಲಿ ಪೂಜೆ ನಡೀತಾ ಇತ್ತು. ಇಲ್ಲಿಂದ ಮುಂದೆ ಸೊಳ್ಳೆಪುರ ಅಂತ ಇದೆ, ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ. ಬಟ್ ನಮ್ಮ ಆಂಟಿ ಏನೋ ದೇವ್ರ ಹತ್ರ ತುಂಬಾ ಭಕ್ತಿಯಿಂದ ಬೇಡ್ಕೋತಾ ಇದ್ರು, ತುಂಬ ಕೇಳ್ಕೊಳ್ತಾ ಇದ್ರು. ಹಾಗೆ ಅದನ್ನು ಕ್ಯಾಪ್ಚರ್ ಮಾಡಿದೆ. ಆಂಟಿಗೆ ಹೇಳ್ತಾ ಇದ್ದೆ, ನನ್ನ ತಮ್ಮನೇಲಿಗೆ ನೀವು ಕೈ ಮುಗ್ದಿರೋ ಫೋಟೋನೇ ಹಾಕ್ತೀನಿ ಆಂಟಿ, ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ ಅಂತ. ಊರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಕೂಡ ಮಾಡಿದ್ರು ನೋಡೋದಕ್ಕೆ.
ಏನೋ ಮಾಡ್ತಾವ್ರೆ, ಏನು ಮಾಡ್ತಾವ್ರೆ ಗೊತ್ತಿಲ್ಲ. ಏ ಚಿಂಟು, ಕೈ ಕೊಡು, ನೀನು ಮೊದಲೇ ಜಾರ್ತೀಯ. ಫುಲ್ಲು ಮಣ್ಣೆಲ್ಲ ಬದಿ ಬದಿಯಾಗಿದೆ.
ಎಲ್ಲಿ ಹುಡ್ಕೋದವ್ರ
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ನಾವು ತುಪ್ಪದ
ಫುಲ್ಲು ಮಳೆ.
ಎಲ್ಲಮ್ಮ ಇರು.
ಹಾ,
ರೌಂಡ್ ಹೋಗಿ ನೋಡ್ಕೊ ಬರ್ಲಾ?
ಎಲ್ಲಿ ನೋಡ್ಕೊಂಡ್ ಬರ್ತೀಯ? ಎಲ್ಲ ಅಂತ ಹೋಗ್ತೀಯ?
ನಾನು ಹೋಗಿ ಬರ್ತೀವಿ ಒಂದು ರೌಂಡ್, ಸುಮ್ಮನೆ ಹಿಂಗೆ ಸುತ್ಕೊ ಬರ್ತೀವಿ.
ಹಾ.
ಹೋದ್ರಂತ ಟೆಂಪೋದಲ್ಲಿ ಹೋದ್ರಂತ ಪೂಜೆ ಮಾಡಿಸ್ಕೊ ಹೋಗೋಣ ಬನ್ನಿ. ನಡೀರಿ.
ಈಗ ನಾವು ನಮ್ಮ ಊರಿಂದ ಅಂದರೆ ಒಳಗೆರೆ ಹಳ್ಳಿ ಅಲ್ಲಿಂದ ಸೊಳ್ಳೆಪುರಕ್ಕೆ ಬಂದಿದ್ದೀವಿ. ಇಲ್ಲಿ ದೇವರ ಒಂದು ಪೂಜೆ ಮಾಡಬೇಕು. ಏಳೂರು ಜನನೂ ಬಂದು ಇಲ್ಲಿ ಪೂಜೆ ಮಾಡುವಂಥದ್ದು. ಈ ದೇವರಿಗೆ ಏನು ತಂಬಿಟ್ಟಾರತಿ ಏನೂ ಮಾಡೋ ಹಾಗಿಲ್ಲಂತೆ, ಬರೀ ಬೆಲ್ಲದ ಆರತಿ ಮತ್ತು ಪೂಜೆ ಮಾಡಿಸ್ಕೊಂಡು ಹೋಗೋದು ಅಷ್ಟೇ. ನಾವು 2 ವೆಹಿಕಲ್ಸಲ್ಲಿ ಬಂದಿದ್ದು. ಅಂದರೆ ನನ್ನ ತಮ್ಮ ಬೆಂಗಳೂರಿಂದ ಬರೋದಿತ್ತು, ಅವ್ನು ಬಂದಮೇಲೆ ನಮ್ಮ ಅತ್ತಿಗೆ ಬರ್ತೀನಿ ಅಂತ ಹೇಳಿದರು. ಯಾಕಂದರೆ ಚರಿಮರಿ ಇನ್ನೂ ನಿದ್ದೆ ಮಾಡಿರಲಿಲ್ಲ, ಆಮೇಲೆ ಪಾರ್ಥ ಆಲ್ರೆಡಿ ನಿದ್ದೆ ಹೋಗ್ಬಿಟ್ಟಿದ್ದ. ಹಂಗಾಗಿ ಚರಿಮರಿನೂ ಮಲಗಿಸ್ಬಿಟ್ಟು ಬರೋಣ ಅಂತ. ಯಾಕಂದರೆ ಕತ್ಲೆಯಲ್ಲಿ ಯಾವ ಥರ ಇತ್ತು ಅನ್ನೋದು ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾನು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ನಿಮಗೆ ಅದು ಶೇರ್ ಮಾಡ್ತೀನಿ. ಸ್ವಲ್ಪ ಯಾಮಾರಿದ್ರು ಕೂಡ ನಾವು ಗದ್ದೆ ಒಳಗಡೆ ಹೋಗ್ಬಿಟ್ಟು ದಬಾಕೊಂಡ್ಬಿಡ್ತಾ ಇದ್ವಿ, ಆ ಲೆವೆಲಿಗೆಲ್ಲ ನಡೀತು. ಬಟ್ ಏನು ಅಂದರೆ ಹಬ್ಬದ ದಿನವೇ ವಿಪರೀತ ಮಳೆ. ಯಾವ ಲೆವೆಲಿಗೆ ಮಳೆ ಅಂದರೆ ಪಾಪ ಯಾರ್ಯಾರೆಲ್ಲ ಇನ್ನೇನೆಲ್ಲ ಆಸೆ ಪಟ್ಟಿದ್ರೋ ಊರ ಹಬ್ಬಕ್ಕೆ ನಾನು ಹಿಂಗೆ ರೆಡಿ ಆಗಬೇಕು, ಆ ಥರ ಹೋಗಬೇಕು, ಈ ಥರ ಹೋಗ್ಬೇಕು ಅಂತ ಯಾವುದೂ ಮಾಡೋಕ್ಕಾಗಿರಲ್ಲ. ಕಾಲಿಟ್ಟರೆ ಬರೀ ಮಣ್ಣು, ಬದಿ ಬದಿ ಜಾರಿ ಬೀಳುವಂತಹ ಅಷ್ಟು ಮಣ್ಣು ಸ್ಲೈಡ್ ಆಗೋ ಥರ ಅನಿಸ್ತಾ ಇತ್ತು. ನಾವೇನು ಮಾಡಿದ್ವಿ, ನಾನು ಮತ್ತು ನನ್ನ ತಂಗಿ ಚೈತು ಒಂದು ವೆಹಿಕಲಲ್ಲಿ ಬಂದ್ವಿ. ನನ್ನ ತಮ್ಮ ಚಿಂಟು ನಮ್ಮ ಅತ್ತಿಗೆ ಅವರು ಒಂದು 2 ವೀಲರಲ್ಲಿ ಬಂದರು. ಬಟ್ ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಅವರಿಬ್ಬರು ಕೂಡ ಆಟೋ ಅಲ್ಲಿ, ಅಂದರೆ ನಮ್ಮ ಊರಿಂದ ಈ ಊರಿಗೆ ಆಟೋ ಮಾಡಿದರು, ಒಂದಷ್ಟು ಆಟೋಗಳು ಮಾಡಿದರು. ಅಂದರೆ ಎಳ್ಳೀರು ಗಾಡಿ ಬರ್ತಾವಲ್ಲ ನೋಡಿ, ಆ ಥರದ್ರಲ್ಲಿ ಕೂತ್ಕೊಂಡು ಬರುವಂಥದ್ದು ಹೆಣ್ಮಕ್ಳಿಗೆಲ್ಲರಿಗೂ ಕೂಡ. ಮಧ್ಯರಾತ್ರಿ ಸುಮಾರು 11, 12 ಗಂಟೆ, 1 ಗಂಟೆಯಲ್ಲಿ ಪೂಜೆ ನಡೆಯುವಂಥದ್ದು. ಅದೇ ಸ್ಪೆಷಲ್ಲು ಈ ಹಬ್ಬದಲ್ಲಿ. ಏನು ಅಂದರೆ ಮಧ್ಯರಾತ್ರಿ ಪೂಜೆ ಮಾಡುವಂಥದ್ದೇ ಸ್ಪೆಷಲ್ಲು. ಬಟ್ ಇದು ಬಂದು ತೋಟದಲ್ಲಿ ಇರುವಂಥದ್ದು ಫ್ರೆಂಡ್ಸು. ಎಷ್ಟು ದೊಡ್ಡದಾಗಿದೆ ಸುತ್ತಮುತ್ತ ಜಾಗ ಅಂದರೆ. ಬಟ್ ದೇವಸ್ಥಾನ ಮಾತ್ರ ಅಷ್ಟು ದೊಡ್ಡದಾಗಿಲ್ಲ, ದೇವಸ್ಥಾನ ಚಿಕ್ಕದಾಗಿದೆ. ಆದರೆ ಸುತ್ತಮುತ್ತ ಜಾಗ ಎಲ್ಲ ದೊಡ್ಡದಾಗಿದೆ. ಮಧ್ಯರಾತ್ರಿಯಲ್ಲಿ ಪೂಜೆ ನಡೆಯುವಂಥದ್ದು. ಅಂದರೆ ಏಳೂರು ಜನನೂ ಬಂದು ಇಲ್ಲಿ ಬೆಲ್ದಾತಿ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗಿ ನಾಳೆ ಮಾರನೆಗೆ ಎಲ್ಲರೂ ನಾನ್ ವೆಜ್ ಊಟ ಮಾಡುವಂಥದ್ದು. ಈ ಟೈಮಲ್ಲಿ ಮಳೆ ಬರಬಾರ್ದಿತ್ತು ಅಂತ ಅನ್ನಿಸ್ತು. ಎಷ್ಟು ಮಳೆ ಅಂತೀರಾ, ಹಬ್ಬದ ದಿನ ನಾವು ಊರಿಗೆ ಹೋದಾಗಿಂದನೂ ರಿಟರ್ನ್ ಬರೋವರೆಗೂ ಬರೀ ಮಳೆ ಮಳೆ ಮಳೆ. ನಾನು ಅದೇ ಹೇಳ್ತಾ ಇದ್ದೆ, ಅಂದರೆ ಮಳೆರಾಯನಿಗೆ ಖುಷಿಯಾಗಿ ಈ ಲೆವೆಲಿಗೆ ಮಳೆ ಉದುರಿಸ್ತಾ ಇದ್ರೇನೋ, ಎಷ್ಟೋ ವರ್ಷದ ಮೇಲೆ ಹಬ್ಬ ಮಾಡ್ತಾವ್ರಲ್ಲ ಅಂತ, ಅಥವಾ ಇಷ್ಟು ವರ್ಷ ಆದಮೇಲೆ ಹಬ್ಬ ಮಾಡ್ತಾರಲ್ಲ ಅಂತ ಮಳೆರಾಯ ಅಳ್ತಾ ಇದ್ದಾನೋ ಒಂದು ಗೊತ್ತಾಗ್ತಿಲ್ಲ ಅಂತ. ಯಾಕಂದರೆ ಹೊರ್ಗಡೆ ಓಡಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಇನ್ನೂ ಒಂದಷ್ಟು ಜನ ಸೇರೋರು ಅನಿಸುತ್ತೆ. ಬಟ್ ಏನಂದರೆ ಈ ಮಳೆ ಇದ್ದಿದ್ದರಿಂದ ಕರೆಂಟ್ ಇರಲಿಲ್ಲ, ಕರೆಂಟೆಲ್ಲ ತೆಗೆದ್ಬಿಟ್ಟಿದ್ರು. ಇಲ್ಲಿ ದೇವಸ್ಥಾನ ಸುತ್ತಮುತ್ತ ಮಾತ್ರ ಕರೆಂಟ್ ಇತ್ತು. ಅದು ಬಿಟ್ಟರೆ ನಾವು ನಮ್ಮ ಊರಲ್ಲೂ ಕೂಡ ದೇವಸ್ಥಾನದ ಹತ್ರ ಕರೆಂಟ್ ಇತ್ತು. ಇನ್ನೆಲ್ಲ ಕಡೆ ಕರೆಂಟೆಲ್ಲ ತೆಗೆದ್ಬಿಟ್ಟಿದ್ರು. ಅಂಥದ್ರಲ್ಲೂ ಇಷ್ಟು ಜನ ಸೇರಿದ್ರು ಅನ್ನೋದೇ ಒಂದು ಆಶ್ಚರ್ಯ.
ಜೊತೆಗೆ ನಮ್ಮಮ್ಮ ಚಿಕ್ಕಮ್ಮ ಎಲ್ಲ ಫಸ್ಟೇ ಬಂದಿದ್ದರು ಅವರು. ನಾವು ಆಮೇಲೆ ಟೂ ವೀಲರಲ್ಲಿ ಬಂದಿದ್ದರಿಂದ ಅವ್ರು ನಮಗೋಸ್ಕರ ಕಾಯ್ತಿದ್ದಾರೇನೋ, ಇಲ್ಲೆಲ್ಲೋ ಇದ್ದಾರೇನೋ ಅಂತ ಅಂದ್ಕೊಂಡು ನಾವೆಲ್ಲ ಹುಡುಕ್ತಾ ಇದ್ದೀವಿ. ಅವ್ರು ನೋಡಿದ್ರೆ ಆಲ್ರೆಡಿ ರಿಟರ್ನ್ ಹೋಗೇ ಆಗಿತ್ತು ನಾವು ಬರೋ ಅಷ್ಟರಲ್ಲಿ. ಅವರ ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈ ಆಟೋ ಗಾಡಿಗಳು ಏನೇನು ಹೋಗ್ತಾಯಿತ್ತು ಅದರಲ್ಲಿ ಇಬ್ಬರು ಕೂಡ ಹೊರಟೋಗ್ಬಿಟ್ಟಿದ್ರು. ಅಮ್ಮ ಅದೇ ಹೇಳ್ತಾಯಿದ್ರು, ಫಸ್ಟ್ ಎಕ್ಸ್ಪೀರಿಯೆನ್ಸು ನಾನು ಈ ಥರ ಆಟೋದಲ್ಲೆಲ್ಲ ಓಡಾಡಿದ್ದು ಊರ ಕಡೆಯಲ್ಲಿ ಮಧ್ಯರಾತ್ರಿಲಿ ಈ ಥರ ಎಲ್ಲ ತುಂಬ ಚೆನ್ನಾಗಿತ್ತು, ನೀನು ಆಟೋದಲ್ಲೇ ಬರಬೇಕಿತ್ತು ಅಂತ ಅಮ್ಮ ಅಂತಿದ್ರು. ಅಂದರೆ ಎಳ್ನೀರು ಗಾಡಿ ಎಲ್ಲ ಬರುತ್ತಲ್ಲ, ಲಗೇಜ್ ಆಟೋಗಳು ಆ ಥರದ್ದು, ಅಮ್ಮ ಹಂಗಂತಿದ್ರು. ಬಟ್ ನಾವು ಮನೆಗೆ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ನಮ್ಮ ತಂಗಿ ನಾವು ಎಲ್ಲ ಬಂದಿದ್ದು. ಅಂದರೆ ಸುಮಾರು ನಾವು ಮನೆ ಬಿಟ್ಟಾಗಲೇ ಒಂದು 12 ಗಂಟೆ ಮೇಲಾಗಿತ್ತು. ಬಂದಿಲ್ಲೊಂದು 1.5 ಅವರ್ಸ್ ಇದ್ವಿ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಹುತ್ತ, ಜೋಡಿ ಹುತ್ತ ಇದೆ ಫ್ರೆಂಡ್ಸ್, ಅಲ್ಲಿ ಪೂಜೆ ಮಾಡಬೇಕು. ಇಲ್ಲಿ ದೇವರಿಗೆ ತಂಬಿಟ್ಟಾರತಿ ಎಲ್ಲ ಮುಂದೆ ಇಟ್ಟು ನಮಸ್ಕಾರ ಮಾಡುವಂಥದ್ದು. ಈ ಜನ ನುಗ್ಗು ನುಗ್ಗು ಈ ಥರದ್ದೆಲ್ಲ ಓಡಾಟ ಇದರಲ್ಲೆಲ್ಲ ಹೇಗೆ ಅಂದರೆ ನಾವು ದೇವ್ರನ್ನೂ ನೀಟಾಗಿ ನೋಡೋಕ್ಕಾಗಲ್ಲ, ಮತ್ತು ಏನನ್ನು ಮಾಡೋದಕ್ಕೂ ಕೂಡ ಅಷ್ಟು ಫ್ರೀಯಾಗಿರೋದಿಲ್ಲ. ನಾನು ಆ ಸಂಧಿ ಈ ಸಂಧಿ ಗುಂದಿಲೆಲ್ಲ ಹೋಗಿ ಫೈನಲಿ ದೇವ್ರ ಮುಖನ ನೋಡಿದ್ದು. ಬಟ್ ವೀಡಿಯೋ ಮಾಡೋಣ ಅಂತ ನಿಂತರೆ ಜನ ದೂಕಾಟದಲ್ಲಿ ನನ್ನ ವೀಡಿಯೋ ಮೊಬೈಲಲ್ಲಿ ಕ್ಯಾಮ್ರಾ ಆನ್ ಮಾಡ್ಕೊಂಡು ವೀಡಿಯೋ ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಅಷ್ಟು ಜನ ದೂಕಾಟ, ನೀಟಾಗಿ ನಿಲ್ಕೊಂಡು ವೀಡಿಯೋ ಮಾಡೋಕ್ಕಾಗಿಲ್ಲ. ಸದ್ಯಕ್ಕೆ ಎಷ್ಟಾಯಿತೋ ಅಷ್ಟು ಮಾತ್ರ ದೇವ್ರದ್ದು ನಾನು ವೀಡಿಯೋ ಮಾಡಿಕೊಂಡೆ. ಆನಂತರ ಇಲ್ಲಿ ಜೋಡಿ ಹುತ್ತ ಇದೆ, ಅದೇ ಅಲ್ಲೇ ಎಷ್ಟೋ ಜನ ಎಲ್ಲ ಪೂಜೆ ಮಾಡ್ತಾಯಿದ್ದಿದ್ದು. ಅವರವರೇ ತೊಗೊಂಬಂದು ಬೆಲ್ಲದಾರ್ತಿನ ಇಲ್ಲಿ ಬೆಲ್ಲ ಎಲ್ಲ ಇಲ್ಲೇ ಇಟ್ಬಿಟ್ಟು, ಏನು ಮನೆಯಿಂದ ತೊಗೊಂಬಂದಿರ್ತೀವಿ ತುಪ್ಪ ಬೆಲ್ಲ ಎಲ್ಲನೂ ಕೂಡ ಇಲ್ಲೇ ಇರಬೇಕು. ಹಣ್ಣು ಕಾಯಿನೂ ಕೂಡ ಒಂದೆರಡು ಇಟ್ಬಿಟ್ಟು ಅದನ್ನು ತೊಗೊಂಡೋಗುವಂಥದ್ದು. ಅಷ್ಟು ಕತ್ತಲೆಯಲ್ಲೂ ಕೂಡ ಅಷ್ಟು ಜನ ಸೇರಿದರು. ನನಗೆಲ್ಲೋ ಒಂದು ಕಡೆ ಸ್ವಲ್ಪ ಭಯ ಆಗ್ತಿತ್ತು, ಯಾಕಂದರೆ ಮೊದಲೇ ಮಳೆ, ಮಣ್ಣೆಲ್ಲ ಪೂರ್ತಿ ಪಿಚ ಪಿಚ ಅಂತ ಇದೆ, ಹುತ್ತಗಳು ಬೇರೆ ಇದೆ, ಏನಾದರೂ ಹಾವುಗಳು ಏನಾದರೂ ಬಂದ್ಗಿಂದ್ಬಿಟ್ರೆ, ಅದನ್ನೇನಾದರೂ ತುಳಿಗಿಳ್ಬಿಟ್ರೆ ಹೆಂಗಪ್ಪ ಏನಪ್ಪ ಅಂತ. ಅದು ಇಲ್ಲೆಲ್ಲ ಹುತ್ತದ ಹತ್ರ ಎಲ್ಲ ಲೈಟ್ ಹಾಕ್ಸ್ಬೇಕಾಗಿತ್ತು. ಅವರು ಇವೆಲ್ಲ ಏನೂ ಮಾಡೇ ಇರಲಿಲ್ಲ ಫ್ರೆಂಡ್ಸ್. ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿ ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇದೆ, ಲೈಟಿಂಗ್ಸ್ ಅರೇಂಜ್ಮೆಂಟ್ ಆಗ್ಬೋದು ಅಥವಾ ತುಂಬ ಮುಖ್ಯ ಇರುವಂಥದ್ದು ಅವೆಲ್ಲನೂ ಕೂಡ ಒಂದೆಲ್ಲೋ ಒಂದು ಕಡೆ ಮಾಡಿಲ್ಲ ಅಷ್ಟೇ, ಗಡಿಬಿಡೀಲಿ ಪೂಜೆ ಮಾಡ್ದಂಗೆ ಅಂತ ನಮಗೂ ಕೂಡ ಅನ್ನಿಸ್ತಾ ಇತ್ತು. ಬಟ್ ಆದರೂ ಒಂದು ದೇವರ ಕೃಪೆ ಆಶೀರ್ವಾದ, ಇಷ್ಟು ವರ್ಷ ಆದಮೇಲೆ ನಮಗೆ ಈ ಒಂದು ಹಬ್ಬನ ಕಣ್ ತುಂಬಿಸ್ಕೊಳ್ಳುವಂಥದ್ದು ಮಾಡುವಂಥದ್ದು ಚಾನ್ಸ್ ಸಿಕ್ತು ಅನ್ನೋದೇ ಖುಷಿ. ನನ್ನ ತಮ್ಮ ಬೆಂಗಳೂರಿಂದ ಬಂದಿದ್ದಂಥದ್ದು, ಬಂದು ಪಾಪ ರಾತ್ರಿ ನಮಗೋಸ್ಕರ ನಿದ್ದೆನೂ ಮಾಡ್ದೇ ನಮ್ಮನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿಸಿ ನಮ್ಮನ್ನು ಇಲ್ಲಿಂದ ಕರ್ಕೊಂಡೋಗಿದ್ದು. ಒಂದೇನು ಅಂದರೆ ಬರ್ಬೇಕಾದ್ರೆ ಏನೂ ಇಲ್ಲ, ನನಗೆ ಆರಾಮ್ಸಾಗಿ ಬಂದ್ವಿ. ಹೋಗಬೇಕಾದ್ರೆ ಮಾತ್ರ ನಾನು ಒಂದು ದೊಡ್ಡ ಎಡವಟ್ಟೆ ಆಗೋಗ್ಬಿಡೋದು. ಸ್ವಲ್ಪ ನಾನು ಏನಾದರೂ ಯಾಮಾರಿದ್ರು ಕೂಡ ತೊಗೊಂಡೋಗಿ ಗಾಡಿನ ಗದ್ದೆ ಒಳಗಡೆ ಹಾಕ್ಬಿಟ್ಟು ಮಗುಚ್ಕೊಂಡ್ಬಿಡ್ತಾಯಿದ್ದೆ. ಅಲ್ಲೇನಾದರೂ ಗದ್ದೆಲಿದ್ದು ಏನಾದರೂ ಕಚ್ಚಿ ಗಿಚ್ಚಿ ಏನಾದರೂ ಆಗಿದ್ರೆ ಅದು ಬೇರೆಯೇ ಆಗೋಗೋದು. ಯಾಕೋ ಗೊತ್ತಿಲ್ಲ, ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ನಾವು ಮಾಡುವಂಥದ್ದು, ಏನು ದೊಡ್ಡದು ಅಲ್ಲ ಅದು.
ಅದಕ್ಕೆ ಹೇಳೋದು, ಯಾಕೆ ಇವಾಗ ವೀಡಿಯೋ ಮಾಡಬೇಕಾದ್ರೆ ಎಷ್ಟೋ ಜನ ಕ್ರೇಜ್, ಆ ಒಂದು ವೀಡಿಯೋ ಮಾಡೋ ಒಂದು ಕ್ರೇಜ್ ಇರುತ್ತೆ. ಆ ಕ್ರೇಜಲ್ಲಿ ಸೆಲ್ಫಿ ತೊಗೊಳಕ್ಕೆ ಹೋಗಿ ಬಿದ್ದರು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತೀವಿ ಅಂದರೆ, ಇದರಲ್ಲೇ ನಾವು ಅಂದ್ಕೊಂಡಿರಲ್ಲ ಇಂಥದ್ದು ಒಂದು ಮೂಮೆಂಟ್ ಆಗುತ್ತೆ, ನಡೆಯುತ್ತೆ ಅಂತ. ಜಸ್ಟು ಒಂದು ಸೆಕೆಂಡಲ್ಲೂ ಕೂಡ ಏನೇನೆಲ್ಲ ಆಗೋಗ್ಬಿಡುತ್ತೆ ಅನ್ನೋದಕ್ಕೆ ನನಗಿವತ್ತು ರಿಟರ್ನ್ ಹೋಗ್ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಆಯಿತು. ಇನ್ಮೇಲೆ ಲೈಫಲ್ಲೂ ಕೂಡ ಈ ಥರದ್ದೆಲ್ಲ ಒಂದು ಸಾಹಸ ಮಾಡಬಾರ್ದು ಅಂತಲೂ ಕೂಡ ಅಂದ್ಕೊಂಡೆ. ಇವಾಗ ಎಲ್ಲರೂ ಪೂಜೆ ಮಾಡಿದ್ದಾಯಿತು. ಅಂದರೆ ನಮ್ಮ ಅತ್ತಿಗೆ, ಚಿಂಟು, ನಮ್ಮ ಚೈತು, ನಾನು, ನನ್ನ ತಮ್ಮ, ನನ್ನ ತಂಗಿ ಎಲ್ಲರೂ. ಬಟ್ ಪಾರ್ಥ ಮತ್ತು ಚರಿಮರಿನ ಕರ್ಕೊಂಬಂದಿರಲಿಲ್ಲ. ಏಕೆಂದರೆ ಅವರಿಬ್ಬರು ಕರ್ಕೊಂಬರೋಕ್ಕೆ ವೆಹಿಕಲ್ ಇರಲಿಲ್ಲ. ಮತ್ತು ಇನ್ನೊಂದು, ಈ ಬದಿ ಈ ಇದರಲ್ಲಿ ಚರಿಮರಿನ ಎತ್ಕೊಂಡಂತೂ ಓಡಾಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಒಬ್ಬೊಬ್ಬರು ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಿತ್ತು. ಇನ್ನು ಇಬ್ಬಿಬ್ರು ಏನಾದರೂ ಓಡಾಡ್ತೀವಿ ಅಂದರೆ ದಬಾಕೊಂಡು ಜಾರಿ ಬೀಳಬೇಕಾಗಿತ್ತು ಅಷ್ಟೇ. ಫೈನಲಿ ಇವಾಗ ನನ್ನ ತಮ್ಮ ಬಂದಮೇಲೆ ಒಂದು ಫೋಟೋ ಅಂತ ತೊಗೊಂಡ್ವಿ. ಮನೇಲಂತೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅವ್ನು ಬಂದಿದ್ದೇ ಲೇಟ್ ಇತ್ತು. ಅವನು ಪಾಪ ಬೆಂಗಳೂರಿಂದ ಬರಬೇಕಿತ್ತಲ್ಲ ಟೂ ವೀಲರಲ್ಲಿ. ಅವ್ನು ಬಂದಮೇಲೆ ಅವ್ನು ಊಟ ಮಾಡಿ ಎಲ್ಲ ಮಾಡಿ ನಾವು ದೇವಸ್ಥಾನಕ್ಕೆ ಬಂದಿದ್ದು. ದೇವಸ್ಥಾನದ ಹತ್ರನೇ ನಾನು ಫೋಟೋ ತೊಗೊಂಡಿದ್ದು. ಫೋಟೋ ಎಲ್ಲ ಆದಮೇಲೆ ಇವಾಗ ಹೊರಟಿದ್ದೀವಿ. ಪೂಜೆ ಎಲ್ಲ ಮುಗೀತು.
ಅಲ್ಲಿ ಓಡ್ತಾವ್ರ ಅವರು ಎಕ್ಸ್ಪ್ರೆಸ್, ನಾವ್ ಇಲ್ಲೇ ನಿಂತ್ಕೊಂಡಿರ್ತೀವಿ. ಇನ್ನ ಕಾಲ್ ತೊಳ್ಕೊಂಬರೋ ಮಗ, ಜಾರತ್ತು. ಹಾ, ನನ್ನ ತಮ್ಮನಿಗೆ ಹೇಳೋ ಮಾತೇ ಕೇಳಲ್ಲ ನನ್ನ ತಮ್ಮ. ಹಾ, ಅಂದ್ರೆ ಕಲ್ಗಳಿದೆಲ್ಲ, ಏನ್ ತೊಂದ್ರೆ ಇಲ್ಲ, ಹೋಗ್ಬೋದು. ತುಂಬಾ ಅಲ್ಲಿ ತರ ಆಗ್ಬಿಟ್ಟಿದೆ.
ಇಲ್ಲ ಐತೆ ಅಲ್ಲಿ. ನಮ್ಮೂರಲ್ಲಿ ಕರೆಂಟೇ ಇಲ್ಲ.
ಅಲ್ಲ, ಗಾಡಿನೇ ಮುಂದಕ್ಕೆ ಹೋಗ್ತಾ ಇರ್ಲಿಲ್ಲ.
ಅಲ್ಲ, ಅಪ್ಪನ ಮಾತು ಕೇಳ್ಕೊಂಡಿದ್ರೆ ನಾವ್ ಅಲ್ಲೇ ಕೂತಿರ್ಬೇಕಾಗೋದು.
ಅಷ್ಟೇ. ನೋಡಲಿ, ಯಾರೋ ನೋಡಿದ್ರು ಜಾಗ ಬಿಡ್ತಾರೆ.
ಬುದ್ಧಿ ಹೇಳ್ತೀನಿ ಯಾರಿಗಾದ್ರು ಒಬ್ರು ಹೋಗಿ ಡೈರೆಕ್ಟ್ ಆಗಿ.
ಅವ್ರ ಬುದ್ಧಿ ನಾವು ತಗೋಬೇಕಂದ್ರೆ.
ಸಿಂಗ್ ಸಿಂಗ್ ನಾವೇ
ಏನಂತೆ?
ಸಿಂಗ್ ಸಿಂಗಲ್ ಬಂದ್ರೆ ಹೊಂಟಾಗಿ ಅಂತವ್ರೆ. ನಾವೇ ಮೂರ್ ಮೂರ್ ಜನ ಅವ್ರ ಮೇಲೆ ಕುಡ್ಸ್ಕೊಂಡ್ಮೇಲೆ.
ಈ ಕತ್ಲೆಯಲ್ಲಿ ಹೋಗ್ತಾ ಇದೀವಲ್ಲ, ಲೈಟ್ ಹಾಕೊಂಬೇಕಿತ್ತು.
ಬೇಡ, ಸಾಕು, ನಿಮ್ದೇ ಗಾಡಿ ಲೈಟ್ ಇದೆಯಲ್ಲ ಇನ್ನ.
ಕತ್ಲೆಯಲ್ಲಿ
ಅಲ್ಲಿ ಮುಂದೆ.
ಕತ್ಲೆಯಲ್ಲಿ ಹೋಗ್ತಾ ಇದೀವಲ್ಲ, ಅದು ಗ್ರೇಟ್.
ನಿಮ್ ಗಾಡಿ ಲೈಟೇ ಸಾಕು ರೋಡ್ ತೋರ್ಸಕ್ಕೆ, ಸೈಡಲ್ಲಿ ಏನೂ ಕಾಣ್ತಿಲ್ಲ.
ಸೈಡಲ್ಲೆಲ್ಲ
ಇಲ್ಲ, ಇವರು ಲೈಟ್ ಕಂಬದ್ದು ಕರೆಂಟ್ ಹಾಕ್ಸ್ಕೊಂಡು ಇದನ್ನ ತಗ್ಸಾಕಿದ್ದಾರೆ. ಯಾವಾರ ಮಕ್ಳುಗಳು ಮುಟ್ಬಿಟ್ರೆ ಕರೆಂಟ್ ಇದಾಗುತ್ತಲ್ಲ.
ಫೋನಲ್ಲಿ ಮೈಕಲ್ಲಾದ್ರೂ ಹೇಳ್ಬೇಕು ತಾನೇ ಎಲ್ಲಾನು.
ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಅಲ್ಲೇ ಪೂಜೆ ಮಾಡೋರು, ಕರೆಂಟ್ ಇಲ್ವಲ್ಲ ಅಂತ ಕೂತಿದ್ದೀನಿ. ನೋಡಿ, ಅಲ್ಲೆಲ್ಲ ಕರೆಂಟ್ ಚೆನ್ನಾಗಿ ಐತೆ.
ಫುಲ್ ಐತೆ, ಫುಲ್ ಜಬರ್ದಸ್ತ್. ಓಡ್ತಾವನೆ ಈಗ ಮುಂದೆ.
Okay, done.
Super experience.
ನೋಡಿ ಫ್ರೆಂಡ್ಸ್, ಹೆಂಗ್ ಹೋಯ್ತಾ ಇದೀವಿ ನಾವು. ಲೆಫ್ಟಲ್ಲೂ ಅದೇ ಕತೆ, ರೈಟಲ್ಲೂ ಅದೇ ಕತೆ.
ಕತ್ಲೆ ಫುಲ್ 2 ಗಂಟೆ.
ಹ್ಞೂ, ಪರ್ಫೆಕ್ಟ್ 2 ಗಂಟೆ ಈಗ.
ಮಧ್ಯರಾತ್ರಿಯಲ್ಲಿ ಅದೇ ಹೇಳ್ತಾರಲ್ಲ, ಮಧ್ಯರಾತ್ರಿ ಹೈವೇ ರಸ್ತೆಯಲ್ಲಿ ಇನ್ನೊಂದು ಮುಂದಕ್ಕೆ ಆಯ್ತು.
ಮುಂದಕ್ಕೆ ಏನೋ ಸಾಂಗ್ ಬರ್ತಾ ಹೋಗಿದೆ.
ಇನ್ನು ಮುಂದೆ ಫುಲ್ ಹಂಗೆ ಇರೋದು.
ಏನೋ ಒಂದು.
ಆದ್ರೂ ತುಂಬಾ ಎಕ್ಸ್ಪೀರಿಯನ್ಸ್ ಊರಲ್ಲಿ. ನೋಡಿ, ನಮ್ದು ಹೆಣ್ಮಕ್ಳು ರಾಜಭಾರ ಸಾಮ್ರಾಜ್ಯ ಹೆಂಗಿದೆ ಅಂತ.
ಇಲ್ಲಿ ಬೇರೆ ಫುಲ್ಲು ಗದ್ದೆ, ಆ ಕಡೆ ಈ ಕಡೆ ಫುಲ್ಲು ಕತ್ಲೆ, ಎಲ್ಲಿ ಏನಿದೆ, ಹಳ್ಳ ಏನಿದೆ ಎತ್ತ ಒಂದೂ ಗೊತ್ತಾಗ್ತಿಲ್ಲ. ಅಂತದ್ರಲ್ಲಿ ನಮ್ಮ ಗಾಡೀದು ಏನು ಲೈಟ್ ಇದೆ, ಆ ಲೈಟಲ್ಲೇ ಹೋಗ್ತಾ ಇದ್ದಿದ್ದು. ನಮ್ಮ ಚೈತು ವೀಡಿಯೋ ಮಾಡ್ತಾಯಿದ್ಲು. ಬಟ್ ನಾನು ಯಾವತ್ತೂ ಅಂದರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಯಾವಾಗಲೂ ತಿರುಗಲಿಲ್ಲ. ಆ ಕಡೆಯಿಂದ ಬರಬೇಕಾದ್ರೆ ಒಂಚೂರು ಈ ಕಡೆ ತಿರುಗಮ್ಮ ಅಂತ ಅಂದ್ಲು. ಹಿಂಗೆ ತಿರುಗದೆ ನೋಡಿದ್ರೆ ಸೀದಾ ನನ್ನ ಟೂ ವೀಲರ್ ತೊಗೊಂಡೋಗಿ ಗದ್ದೆ ಒಳಗಡೆ ದಬಾಕೊಂಡು ಬಿದ್ದುಬಿಡ್ತಾ ಇದ್ದೆ. ಯಾಕಂದರೆ ಅಲ್ಲಿ ಕ್ರಾಸ್ ಇತ್ತು, ಗೊತ್ತೇ ಆಗಲಿಲ್ಲ ನನಗೆ. ದೇವರ ಕೃಪೆ, ಪುಣ್ಯಕ್ಕೆ ಅಪರೂಪಕ್ಕೆ ಊರಿಗೆ ಹೋಗಿ ನಾನು ನನಗೆ ಹಬ್ಬ ಮಾಡೋ ಥರ ಆಗೋಗ್ಬಿಟ್ಟಿತ್ತು. ಆ ಲೆವೆಲ್ಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಫೈನಲಿ 2 ಗಂಟೆ ನಾವು ದೇವ್ರ ದರ್ಶನ ಎಲ್ಲ ಮಾಡಿ ಮುಗಿಸ್ಕೊಂಡು, ನನಗೂ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. ತೋಟಗಳಲ್ಲಿ ಮಧ್ಯ ರೋಡಲ್ಲಿ ಆ ಲೆವೆಲ್ಲಿಗೆ ಯಾರೂ ಇಲ್ಲದೆ ನಾವು ನಾವೇ ಬರೀ ಹೆಣ್ಮಕ್ಳೇ ಬಂದಿದ್ದೀವಿ ಅಂದರೆ ಒಂಥರ ಚೆನ್ನಾಗಿತ್ತು. ಬಟ್ ನನ್ನ ತಮ್ಮ ಹಿಂದೆ ಬರಬೇಕಿತ್ತು, ಇಲ್ಲಾಂದರೆ ಮುಂದೆ ಹತ್ರದಲ್ಲಿ ಹೋಗ್ಬೇಕಿತ್ತು. ಅವ್ನು ನಮ್ಮನ್ನು ಬಿಟ್ಟು ಸೀದಾ ಹೊಂಟೆ ಆಗಿತ್ತು ಫುಲ್ಲು. ನಾವು ಎಲ್ಲಿ ಎಲ್ಲಿ ಅಂತ ನೋಡಿದ್ರೆ ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಮನೇಲೇ ಇದ್ದ. ನಾವು ನಿಧಾನಕ್ಕೆ ಹೋದ್ವಿ, ಯಾಕಂದರೆ ಅಲ್ಲೊಂದು ಸ್ವಲ್ಪ ಭಯ ಆಯಿತು ನನಗೆ. ಒಂದು ತೋಟಕ್ಕೆ ಯಾವಾಗ ದಬಾಕೊಳ್ಳೋ ಥರ ಗಾಡಿ ಆಯಿತು, ಆವಾಗಿಂದ ಭಯ ಆಗೋಯಿತು. ಹಾಗಾಗಿ ನಿಧಾನಕ್ಕೆ ಸೇಫಾಗಿ ಮನೆಗೆ ಹೋದ್ವಿ. ಇದಿಷ್ಟು ಊರಿಗೆ ಹೋಗಿದ್ದಿನ ವ್ಲಾಗ್. ನೆಕ್ಸ್ಟ್ ಡೇ ವ್ಲಾಗ್ ನಾಡಿನ ವ್ಲಾಗ್ಲಿ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಬೆಳಗ್ಗೆ ನಮ್ಮ ಊರು ಹೇಗಿದೆ ಅಂತ ನಂಗೆ ವೀಡಿಯೋ ಮಾಡೋಕ್ಕೆ ಚಾನ್ಸೇ ಸಿಗಲಿಲ್ಲ. ನೈಟ್ ಮಾಡಿದ್ದೀನಿ, ಎಷ್ಟು ಸಾಧ್ಯ ಅಷ್ಟು ಇಷ್ಟೇ ತೋರಿಸ್ಕೊಳಕ್ಕಾಗಿದ್ದು. ಮತ್ತೊಮ್ಮೆ ಒಂದು ಅವಕಾಶ ಸಿಕ್ಕಿದ್ರೆ ಇಡೀ ನಮ್ಮ ಕಂಪ್ಲೀಟ್ ನನ್ನ ಹುಟ್ಟೂರನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. Bye friends, thank you so much for watching. Bye bye.